ಅಲ್ಲ ನೋಡೋಣ, ನಿಮ್ ತಾಕತ್ತಿರ ಅವ್ರ ಯುಗಾದಿ ಹಬ್ಬ ಮಾಡಿಸಿ ನೋಡ್ತೀನಿ, ಆಗತ್ತಾ? ಮಾಡ್ಸಕ್ಕಾಗತ್ತಾ? ಎಲ್ಲ ಇಂಗ್ಲೀಷ್ ಕನ್ವರ್ಟ್ ಆಗಿದ್ದೀವಿ, ಎಲ್ಲ ಬೇರೆ ಕನ್ವರ್ಟ್ ಆಗಿದ್ದೀವಿ ನಾವು. ಹಂಗಾಗಿ ನನ್ನ ಹಬ್ಬ ಯಾವ ಜನ ಸತ್ತೋಗ್ಯಾರೆ, ಯಾವ ಜನ ಏನಾಗ್ಯಾರೆ ಆ ವಸ್ತಲ್ಲಿ ಅವ್ರು ನೋಡಂಗಿಲ್ಲ. ಬರೀ ಕಷ್ಟ ಒಂದು ರಾತ್ರಿ ಹನ್ನೊಂದು ಗಂಟೆ ಎಣ್ಣೆ ಹೊಡೆದು ಪಟಾಕಿ ಹೊಡೆದ್ಬಿಟ್ಟು ಹಬ್ಬ ನಿಮ್ದು ಯುಗಾದಿ ಹಬ್ಬ ಮಾಡಿ. ಮಳೆ ಬರಲಿ, ಯಾಕಂದ್ರೆ ಸಾಕಷ್ಟು ಕಡೆ ಮಳೆ ಇಲ್ಲ, ಎಲ್ಲೂ ಮಳೆ ಇಲ್ಲ. ಎಲ್ಲ ಪುಣ್ಯಕ್ಷೇತ್ರ ಬಾಬುಡಂಗಿರಿ, ಮುಳ್ಳಯ್ಯನಗಿರಿ, ದೇವನ ಬೆಟ್ಟ, ಯಾವ್ದೋ ಕ್ಷೇತ್ರದಲ್ಲಿ ಪುಣ್ಯಕ್ಷೇತ್ರ ಮಳೆ ಆಗಿ ಅಲ್ಲಿನ ಮಧುತ್ ಕೆರೆ ಅಂತ ಮಾಯದಂತ ಮಳೆ ಬಂತಮ್ಮ ಅಂತ ನೀವು ಸಿನಿಮಾಗಳಲ್ಲಿ ಕತೆಗಳು ಓದಿರ್ತೀವಿ. ಅದೇ ದೇವ್ರ ನೀರು, ಪುಣ್ಯದ ನೀರು. ಮಳೆ ಗೊತ್ತಾ ಇಲ್ಲ, ಅದು ಗಾಳಿ ಮಳೆ ಬರೋದು ಯಾವ ನೀರು ಅಂತ ಗೊತ್ತೇ ಇಲ್ಲ. ಆ ಕಡೆ ಈಂಕೆರೆ ಹಳ್ಳ, ಕರ್ನಾಟಕದ ಸುಪ್ರಸಿದ್ಧ ಎರಡನೇ ದೊಡ್ಡ ಕೆರೆ ಹಳ್ಳ ಆ ಕಡೆ. ಇದು ಮಧುತ್ ಕೆರೆ. ಇವತ್ತವ್ರಿಗೆ ಯಾರು ಕೋಡಿಗಳು ಕನ್ನಡ ಅಂತ ಪವಿತ್ರದ ಹಳ್ಳ. ಯಾರು ಹಿಂಗೆ ಇಸಿ ಇನ್ಬಡಿ ಕ್ಯಾನ್ಸರ್ ಸುಖ ಹುಷಾರಾಗುತ್ತೆ. ಎಲ್ಲಿ ಹೆಜ್ಜೆ ಹಾಕ್ತಿರೋ ಅಲ್ಲೊಂದು ಅಡಿನ ಅರ್ಧ ಅಡಿ ಐತೆ ನೀರು ಅಷ್ಟೇ. ಆ ಕಡೆ ಹೋಗ್ತಾ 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 ಕಮ್ಮಿ ಇದೆ. ಮಕ್ಕಳನ್ನ ಆಡ್ಸ್ಕೊಂಡು ಹೋಗಿ, ತಲೆ ಮೇಲೆ ನೀರು ಹಾಕೊಂಡು ಹೋಗಿ, ಪುಣ್ಯ ಬರುತ್ತೆ. ಆ ಕಡೆ ದಾಟ್ಬೇಡ್ರಿ, ಒಮ್ಮೆ ನೋಡ್ರಿ ಬಾಯಿ ಬಂದ ಬೈತಾಳೆ, ಕರ್ಮ ಬಿಡ್ತೀರಾ. ಆಯ್ತಾ? ಪವಿತ್ರವಾದ ನೀರು ತಲೆ ಮೇಲೆ ನೀರು ಹಾಕೊಂಡು ನಿಧಾನ ಮನೆಗೆ ಹೋಗಿ, ಆಯ್ತಾ? ಎಲ್ಲೋ ನೀರು ಕೆಸ ನೀರು ಕುಡಿತೀರಂತೆ, ಒಂಡಲ್ಲ ದುಡ್ಡು ಕೊಟ್ಟು ಇರ್ತೀರಂತೆ. ನೀರು ಚೆನ್ನಾಗಿದೆಯಾ? ಹದಿನೇಳು ಹದಿನೆಂಟು ಕಿಲೋಮೀಟರ್ ದೂರ ಇದೆ ಕೆರೆ. ಒಂದೇ ಒಂದು ಊರು ನೀರು ಕೆಸ ನೀರು ಬರ್ತಾ ಅಷ್ಟು ಪವಿತ್ರ ಬರ್ತಾ ಇದೆ. ಚೆನ್ನಾಗಿ ಚೆನ್ನಾಗಿಲ್ವಾ? ಬೆಂಗಳೂರು ನೀರ ಗೊಚ್ಚ ನೀರು ಸಿಡಿದ್ರೆ ಹಂಗೆ ನೆಕ್ಕೆಂತೀರಿ, ಹಿಂಗೆ ಆ ಅಂತ ಕೆಸ ಸುಡ್ರೆ, ಗಾಡಿ ಸಿಡಿದ್ರೆ ಕಾಲ್ ಕಾಲು ಸಿಕ್ಕಿರಿ ಏನು ಪವಿತ್ರವಾಗಿ ಆಡ್ತೀರಿ. ಅಲ್ಲಿ ಆಡ್ರಿ, ಪುಣ್ಯ ಬರ್ತದೆ. ಆಯ್ತಾ? ಯಾವ ಗ್ರಾಮದಿಂದ ಬಂದಿರೋ ನೀವೆಲ್ಲ? ಮುಂದೆ ಯಾರು ಕಡೆದು?
ಗೌಡಹಳ್ಳಿ.
ಗೌಡಳ್ಳಿನವರು. ನಿಂದ ಯಾವುದು?
ನಮ್ದು ದುರ್ಗಾ ಸ್ಥಳ.
ನೋಡಿ, ಇವ್ರಿ ತುಮಕೂರಿಂದ ಈ ಪುಣ್ಯಾತ್ಮ ನನ್ನ ದೇವಸ್ಥಾನ ಗೊತ್ತಿರುತ್ತೆ ನಿಮ್ಗೆ. ಕಾಲಿಂದ ಬಂದು ವೀಕ್ಷರ ಬರ್ತಾನೆ, ಅವನು ಕಾಲ್ ಬರುತ್ತೆ, ನನ್ ಪೆಸಕ್ ಮಾಡ್ತಾನೆ, ಕಣ್ಣು ಬರೋರಿದ್ದಾರೆ, ಅಂದ್ರಿಂದ ಬರ್ತಾನೆ, ಮಾತಾಡೋದು ತಲೆ ಹೊಡಿತಾನೆ. ಇನ್ನು ಇಂಥ ಪುಣ್ಯಾತ್ಮ ವಿಡಿಯೋ ಮಾಡ್ತಾವೆ ನಿಂತರೆಲ್ಲ ನಿಮ್ಮ ಊರ ಜಾತಿ ಜಾತಿ ಉದ್ದಾರ ಬಿಡಿ. ನಾನು ಗೌಡ್ರು, ಇಲ್ಲಿ ಜಾತಿ ಇಲ್ಲ, ಎಲ್ಲ ಮಿಕ್ಸ್ ಇದೀವಿ ನಾವು, ಲಿಂಗಾಯತರು, ಶೆಟ್ರು, ಇನ್ನು ನೀವು ನಾಯಕರಂತೆ, ಜಾತಿ ಏನ್ ಬೇಡ. ಇವತ್ತು ಈ ಪ್ರತಿ ಮಂಗಳವಾರ ಶುಕ್ರವಾರ ನಮ್ಮ ಹಬ್ಬ ವಿಶೇಷ ದಿನ ಊಟ ಬರುತ್ತೆ. ಇವನ್ನ ಕಸನು ಬರ್ತಾನೆ ಪುಣ್ಯಾತ್ಮ ತಿರವ, ಯಾವುದೇ ದುಡ್ಡಿಲ್ದಲೆ, ಯಾವುದೇ ಆಮಿಷ ಇಲ್ದಲೆ ಅಲ್ವಾ? ಎಲ್ಲಿ ಎಂಟು ಹುಷಾರಿಲ್ಲ ಅಂದ್ರೆ ಗಂಡು ಬರ್ತಾನೆ, ಹುಷಾರಾಗತ್ತಾ ಅಂತ ನಿಂಗೆ ನಾಕಾಗಿ ನೋಡ್ತಾನೆ. ಅದು ಅಂತರ ಒಂದು ಅಂತರ ಕಟ್ಟಿ ಅಂತಾನೆ, ಅವನು ಬೀಳಂಗಿಲ್ಲ. ಎಂಟಿ ಹುಷಾರಿಲ್ಲ, ಗಂಡು ಗಂಡು ಕುಡಿಸಿ ಎಂಟಿ ಸೂಪರ್ ಬರುತ್ತೆ, ಅರ್ಧ ಬರ್ತದೆ ಇಂಗ್ಲೀಷು. ಇನ್ನಂತಾರು ನಮ್ಮ ಹಸ್ಬೆಂಡು ಅಂತಳೆ, ನಮ್ಮ ಹಸ್ಬೆಂಡು ಹುಷಾರಿಲ್ಲ ಅಂತ ಕುಣ್ಸಮ್ಮ ಅಲ್ಲಿ ಕಲ್ಲು ಬಿಡಿಸಿ ಬನ್ನಿ ಅಂತಾಳೆ. ನಿಮ್ಮ ಮಾಯಿ ತಪ್ಪು ನಮ್ದಲ್ಲ ಕಣ್ರೆ. ಆಮೇಲೆ ತಾಯಿಯರು ಮಕ್ಕಳು ಹುಷಾರ್, ದಯವಿಟ್ಟು ತಾಯಿಯರು ಬರ್ರಿ. ಯಾಕಂದ್ರೆ ತಾಯಿ ಮಾಡಿದ ಕರ್ಮ ತಾಯಿನೇ ತೀರ್ಸ್ಬೇಕು. ತಾಯಿಗಿಂತ ದೇವರಿಲ್ಲ, ತಾಯಿಗಿಂತ ದೇವರಿಲ್ಲ. ತಾಯಿಯರು ಬರ್ರಿ, ಬಂದು ತೀರ್ಸ್ಕೊಳ್ಳಿ, ಆಯ್ತಾ? ಇವತ್ತು ಒಂದು ಒಂದು ಹುಟ್ಟಿ ದಿವಸ ಅಂತ ಶರ್ಟ್ ಆತ ಒಂದು ಊಜ ಕೊಡಬಲ್ಲಿ ಒಂದ್ಸರಿ ನಿಮ್ಮ ಕೈಯಿಂದ ಇವನು ಇನ್ನೂ ಪೂರಾಕ ಚೆನ್ನಾಗಿರ್ಲಿ, ಇವನು ಇನ್ನೂ ಸಾಕಷ್ಟು ನಮ್ಮ ದೇವಸ್ಥಾನ ಊಟ ಕೊಡ್ಲಿ, ನಿಮ್ಮಂತ ಸೇವೆ ಮಾಡಲಿ ಅಂತ ಒಂದ್ಸರಿ ಹಿಂಗೆಲ್ಲ ನಂಬಿಡೋಣ. ಇವತ್ತು ಈ ಈ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮುಂಜಾನೆ ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಅರ್ಪಿಸ್ಬಿಡೋಣ, ಆಗ್ಬೋದಾ? ಮಂಜಾನ ಹೆಚ್ಚು ಕಾಲ ಇನ್ನೂ ಇನ್ನೂ ಹಿಂಗೆ ಓಡಾಡಂಗಾಲಿ, ಮತ್ತು ಹೂವು ತರಂಗಾಲಿ, ಹಾಂ ಇನ್ನು ದೇವ್ರಿಗೆ ಆಯಸಾರ ಕೊಡಲಿ. ನಿಮ್ಮ ಕೈಯಿಂದ ಪ್ರಸಾದ ಕೊಟ್ಬಿಡು, ಕಾಲಿಗೆ ಬೀಳಬೇಡ.
ಇನ್ನೊಂದು ಬಾರಿ ನಿಮಗೆ ರಿಕ್ವೆಸ್ಟ್ ಏನಂದ್ರೆ, ದೇವ್ರ ಸ್ಯಾರಿ ತರ ಬದಲಿಗೆ ನೂರು ರೂಪಾಯಿದಲ್ಲಿ ಮಾಮೂಲಿ ಸ್ಯಾರಿ ತನ್ನಿ, ತಾಯಿ ಪಾದಿಗಳ ಬಡಬಗ್ರಿ ಕೊಟ್ಬಿಡೋಣ, ಕೂಲಿ ಮಾಡ್ರೆ ಕೊಡೋಣ ಅಲ್ವಾ, ಕಣ್ಣಿದಾರಿ ಕೊಡೋಣ, ಕಾಲಿದಾರಿ ಕೊಡೋಣ. ನಿಮ್ಮ ಮಕ್ಕಳು ಬಟಾಟೆ ಮಾಡಿ ಕೇಕ್ ಕಟ್ ಮಾಡಿ ಕೂಗಾಡ ಬದಲು ನಿಮ್ಮ ನಿಮ್ಮ ಊರಲ್ಲಿ ಯಾರು ನಿಮ್ಮ ಮಕ್ಕಳು ಬಡ ದಿವಸ ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮದಲ್ಲಿ ಯಾರು ಬಡವರು ಸೀಟ್ ಕೊಡಿಸಿ ಆ ಹುಟ್ಟಿದ ದಿವಸ, ಇಲ್ಲ ಅಕ್ಕಪಕ್ಕ ಅಂದಾಸಮ ಇದ್ರೆ ಅಂದಾಸಮಕ್ಕೆ ಬಟ್ಟೆ ಕೊಡಿಸಿ ಪುಣ್ಯ ಬರ್ತದೆ. ಆ ಬಾಯ್ ಮಂಜು, ಈಗ ಬಡವ್ರ ಮನೆ ಕಡೆ ಹಿಂಗೆ ಬನ್ನಿ ನೋಡಿ, ನಿಮ್ಮೂರನ್ನೇ ಗುದಾಡ್ತೀರಿ. ನಾನು ಗೌಡ್ರು, ಇವನು ಚಲವಾದಿಗ್ರು ಎಸ್ ಸಿ ಸೇರ್ತಾನೆ. ನಾನು ಒಂದಿನ ಇವನು ಅಂದುಬಿಟ್ರೆ ಏನಾರ ನಾನು ಬಗ್ಗೆ ಕೆಟ್ಟ ಮಾತಾಡಿ ನಂಗೆ ಅನ್ನುಟ್ಟಲ್ಲ. ಈಗ ನಾನು ದೇವ್ರ ನಾವು ಇವ್ನು ಬಡಿತೈತೆ, ಇಬ್ಬರೇ ಕರೆಂಟ್ ಕೊಟ್ಬಿಟ್ರು ಮರೊಳಗೆ, ಕಲ್ಲು ಹೊಡೆದ್ಬಿಟ್ರು ಅವನಿಗೆ. ನಮ್ಮ ಹಿಂದೂಗಳು ಎಂಟು ವರ್ಷ ಹೊತ್ಕೊಂಡು ಕುಣಿದು ನಾನು ದೇವ್ರು ನನ್ನ ಅಮಾವಾಸ್ಯೆ ಕುಣಿತ್ ಮಾಡಿದ್ದೆ ಅದೇ ಪೀಠ. ವರ್ಷ ವರ್ಷ ನಾವು ದಿನ ಹೊತ್ಕೊಂಡು ಕುಣಿದು ಕೈ ಕಾಲು ಏಟ್ ಮಾಡ್ಕೊಂಡು ಮೂರು ಸಲ ಸ್ಟೇಷನ್ಗೆ ಹೋಗಿ ಬಂದೀವಿ. ಮಾತಾಡ್ತಿರಲ್ಲ, ಮಾತಾಡ್ತಾರೆ ಮಾತಾಡ್ತೀವಿ. ಹಾಯ್ ಮಂಜು, ಮಾತು ಬರುತ್ತೆ. ತಂದೆನ ಹೊಗೆಯಾಗಿ ನೆಂಟರು ಕಂತಿದ್ದು ಸತೋಯಾರ ಅಂತ ಇದೇ ಕೈ ಬದುಕಿಸಿದ್ದು ಈ ಪುಣ್ಯಾತ್ಮ ಪ್ರೀತಿಗೋಸ್ಕರ, ಇವನ ಮೇಲೆ ಅಭಿಮಾನಕ್ಕೋಸ್ಕರ, ಇವನ್ ಭಕ್ತಿಗೋಸ್ಕರ. ನೆನ್ನೆ ತಡೆ ಹೊಡೆದ, ನೆನ್ನೆ ಒಂದು ಆರ್ಡರ್ ಇತ್ತಂತೆ ಅಮಾವಾಸ್ಯೆ, ನೆನ್ನೆ ಹೋದ, ಮೊನ್ನೆ ಅಮಾವಾಸ್ಯೆ ಹೋದ, ನೆನ್ನೆ ಇದ್ದು ಬಂದೇ ಬಿಟ್ಟ ಪುಣ್ಯಾತ್ಮ. ಯಾಕೆ ಹೇಳಿ, ಯಾಕಿರ್ಬೋದು? ಆಸ್ತಿ ಸೇಲಾಗ್ಲಿಂದ ಕೇಳಕ್ ಬಂದಾನೆ, ಗಂಡ ಹುಡುಗನ ಕೇಳಕ್, ಎಂಟು ಹುಡುಗ ಕೇಳಕ್ ಬಂದಾನೆ. ಅದೇನೂ ಅಲ್ಲ, ತಾಯಿ ತಂದೆ ಉಳಿಸಿದ ದೇವ್ರನ್ನ ಬೇಡ್ಕೊಳಕ್ಕೋಸ್ಕರ ಬಂದ ಈ ಈ ತಮ್ಮ. ನಾನು ಜೊತೆಗೂಡಿ ತಮ್ಗೆ ಹೆಚ್ಚಿಗಿದ್ದೀವಿ, ದಯವಿಟ್ಟು ಇಂಥವ್ರಿಗೆಲ್ಲ ಅಭಿಮಾನ ಕೊಡೋಣ, ದಯವಿಟ್ಟು ಕೈ ಇದ್ರೆ ಅಲ್ವಾ? ಏನ್ ಹೇಳಿ ಮುಖ್ಯ ಯಾವತ್ತು ಇನ್ನಿದ್ದಾರೆ ಹೇಳ್ತಾ ಹೋದ್ರೆ ಕೊನೆನೇ ಇಲ್ಲ. ನಮ್ಮ ಮಕ್ಕಳಿಗೆ ಮಾಸ್ಟರ್ ಒಬ್ಬ ಎಸ್ ಟಿ ನಮ್ಮೂರನು ಡಿ ಎ ಡಿಗ್ರಿ ಮಾಡ್ಕೊಂಡಿದ್ದ, ಸ್ಕೂಲೇ ಬಿಟ್ಕೊಂಡ್ಬಿಟ್ಟ ಈ ಸೇವೆಗೋಸ್ಕರ. ಯಾಕಂದ್ರೆ ತಂಗಿ ಮಗು ಕತ್ತ ಕತ್ತ ಗೊತ್ತಾಗ್ಬಿಡ್ತು, ಎಂಟು ವರ್ಷ ಮಗು ಆಯ್ತು ಅವನಿಗೆ. ಸ್ಕೂಲ್ ಸ್ಕೂಲ್ ಕೆಲಸನ ಬಿಟ್ಕೊಂಡು ಸೇವೆ ಮಾಡ್ತಾವನು. ಇಂತಿಂತ ಇದ್ದಾನೆ ನಮ್ಮ ಪುಣ್ಯಾತ್ಮರು. ಬಟ್ ಆ ಪುಣ್ಯ ಅಕ್ಕಿದ ಬರ್ತಾವನೆ ಒಂದ್ಸರಿ. ಹಾ ಕೆಲವರು ನೀರೇ ನಡೆ ಬರ್ತಾರೆ, ಕೆಲವರು ನೀರೇ ಬರಕ್ಕಾಗ್ತಾ ಇಲ್ಲ, ಈ ಕಡೆ ಬರ್ಬೋದಾ ಅಂತಾರೆ, ನಂಗೆ ಆಗ್ತಾನೆ ಇಲ್ಲ ಅಂತ ಕಳ್ರು ಅಂತ ನೋಡಿ ಅಂತ ಪುಣ್ಯ ಹಾಕಿದ ಬರ್ತಾರೆ. ಇದೇ ಪುಣ್ಯವಂತರು ಅಲ್ವಾ? ಪ್ರಸಾದ ಕೊಡ್ತೀನಂತೆ ಸ್ವಾಮಿಯರಿಲ್ಲ ಅವತ್ತು, ಶುಕ್ರವಾರ ಸಿಗ್ತಾರೆ ಸ್ವಾಮಿಯರು, ಮೇಕಪ್ ಮಾಡ್ಕೊಂತವ್ರೆ, ಅರ್ಜೆಂಟ್ ಪ್ರಸಾದ ಕೊಡ್ತೀನಿ, ನಿಧಾನ ಮನೆಗೆ ಹೋಗಿ ಆಯ್ತಾ? ದುಡ್ಡು ತಗೊಂಡ್ಬಿಡ್ರಿ
ಏ ಅಮ್ಮ, ಅಲ್ಲಿ ಅಲ್ಲಿ
ಬರ್ತೀವಿ.
ಅಲ್ಲಿ ನಾನು ಬರ್ತಾನೆ
ಕಿವಲ್ ಬಾಮ ಯಾಕಮ್ಮ ಹಂಗ್ ಆಡ್ತಿದ್ರ?
ಮೊಸರು ಮೊಸರನ್ನ ಜೊತೆಗೆ ಹಾಕಕ್ಕೆ.
ನೀವ್ಯಾರು?
ಇವರು ಅವ್ರ
ನಿಮ್ಮೂರರ?
ನಿಮ್ಗೆ ಆತ ಬಿಡು, ಕೊಡ್ತಾರಲ್ಲ ಅಲ್ಲಿ ಒಳ್ಳೇದು ಹೇಳಿ.
ಮನೆ ಮೊಸರನ್ನ ಕೊಟ್ಟಿದ್ದಲ್ಲಮ್ಮ, ಯಾವ ಮಮ್ಮಿ? ಒಬ್ಬರಿಗೆ ಮೊಸರನ್ನ ಇಕ್ಕಿ ನಮ್ಮದು ಮೊಸರನ್ನ ಕೊಡಿ, ನಮ್ಮದು ಹಾಲು ಕೊಡಿ ಅಂತ ಬರ್ತಾರೆ.
ಹೋಗಿ ಪ್ರಸಾದ ಇಸ್ಕೊಳ್ರಿ.
ನಮ್ಮಮ್ಮ ಬೆಳಗ್ಗೆ ಎದ್ದು ಎಲ್ಲರಿಗೂ ಹಾಲು ಹಾಲಿನ ಮೊಸರನ್ನ ಮಾಡ್ಕೊಡೋಳು ಅಲ್ಲ ರಜು.
ಆಮೇಲೆ ಏನೋ ಕೇಳಂಗಿದ್ರೆ ಕೇಳಿ,
ಇಲ್ಲಿ ಬಂದರೆ ಹೆಂಗೆ ಕೇಳ್ತಾರೆ, ನಮ್ಮ ಮಗು ಇಡ್ಲಿ ತಿನ್ನ ಇಡ್ಲಿ ತಿನ್ನ ಇಡ್ಲಿ ಕೊಡಿ ಅಂದ್ರು.
ಏನೋ ಕೇಳ್ಬೇಕು.
ಹಂಗೆ ನಿಲ್ಸ್ಬಿಟ್ಟು ಎಲ್ಲ ನೀನು ಹಿಂಗೆ ಕೊಟ್ಬಿಟ್ರು ಒಬ್ರಿಗೆ ನಂಗೆ ಮೊಸರನ್ನ ಇದೆ ಅಂತ ಹಿಂಗೆ ಮಾಡ್ಬೋದು ಅಲ್ಲ ಮಮ್ಮಿ?
ಈಗ ಪ್ರಸಾದದ ಮಾ ತಾಣು ಈಗ ಬೇಡ.
ಯಾರಿಗಾನ ಕೊಟ್ಟರೆ ನಂಗೊಂದು ಕೊಡಿ ಅಂತಾರೆ ಬೇರೆ ಬೆಳಗ್ಗೆ.
ಇವ್ರಿಗೆ ಏನೋ ಕೇಳಂಗಿದ್ರೆ ಕೇಳಿ.
ಅಮ್ಮ ಪಾಪ ಚಿನ್ನಿ ಕೊಡ್ಸಿ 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 ಚಿನ್ನಿ ಕೊಡಮ್ಮ, ಎಲ್ಲ ಎರಡು ಬೇಕು ಹುಷಾರು.
ಪ್ರಸಾದ ತಿಂದ್ರೆ ಪ್ಲೇಟ್ಗಳು ಡಸ್ಟ್ಬಿನ್ಗಳಿಗೆ ಹಾಕ್ಬೇಕು. ಅಡ್ಡ ತಿಡ್ಡಿ ಬರಂಗಿಲ್ಲ, ಎಲ್ಲ ಕಿವಲೇ ಬರ್ಬೇಕು.
ಬೆಳಗ್ಗೆ ಇರಲ್ಲ ಮರೆ, ಕೊಟ್ಟು ಕಳಿಸಿ.
ಒಳಗಿಡಿಯಮ್ಮ, ಒಳಗಿಡಿಯಮ್ಮ, ಒಂದು ಹುಡುಗ ಬೆಳಗಣ ಪಾಪ ತಾಯಿ.
ಪ್ಲೇಟ್ ಇದ್ರ ಮೇಲೆ ಇಡೀರಿ, ಪಾತ್ರೆ ಮೇಲೆ ಇಡೀರಿ, ಚೆಲ್ಬೇಡಿ.
ಆಮೇಲೆ
ಸಣ್ಣ ಮಕ್ಳನ್ನ ಕಳಿಸ್ಬೇಡಿ, ನೀವೇ ಇಟ್ಕೊಳ್ಳಿ, ಬಿಸಿ ಇರುತ್ತೆ,
ಮಕ್ಕಳು ತಿನ್ಸ್ರಮ್ಮ, ಎರಡು ರೂಪಾಯಿ ದುಡ್ಡು ವೇಸ್ಟ್ ಆಗುತ್ತೆ.
ಬಿಸಿ ಇರುತ್ತೆ, ಬಿಸಿ ಇರುತ್ತೆ, ಚೆಲ್ತಾರೆ.
ಹಾ, ನೀವೆಲ್ಲ ಬರೇ ಸಪ್ರೇಟ್ ರೂಮ್ ಮಾಡಿ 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 ಬ್ಯಾಡ್ ಭಾಷೆ ಮಾಡಿ ಬಿಡೋಗ್ತಾರೆ ನಮ್ಮವರು. ಸಣ್ಣ ಮಕ್ಕಳು ಸಪ್ರೇಟ್ ಸಪ್ರೇಟ್ ಹೊಸ ಮನೆ ಕಟ್ಕೊಡಿ ಮಕ್ಕಳು ಒಂದು.
ಒಳಗಿಡಿಸ್ತಾರೆ.
ಮಕ್ಕಳುಗಳು ತಿನ್ಸಿರಿ ಏನಾಗ್ಬಿಡುತ್ತೆ ತಾಯಿಯರು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ
ಇನ್ನೊಂದ್ಸಲ ಬರ್ರಿ ಬೇಕಾದ್ರೆ, ಸ್ವಲ್ಪ ಕಮ್ಮಿನ ಆಯ್ತು.
ಅವ್ರ ಕಡೆ ಯಾರು? ನಿಮ್ಗೆ ನಿಮ್ಮ ಕಡೆ ಯಾರು ತಂಗಿ?
ಇದ್ರ ಮೇಲೆ ಪಾತ್ರೆ, ಇದು ಪಾತ್ರೆ ಮೇಲೆ ಇಡಿಬೇಕು ಪ್ಲೇಟ್.
ನಿಮ್ಮ ಕಡೆ ಯಾರಿದ್ದಾರೆ?
ಒಳಗೆ ಬರ್ಬೇಕಮ್ಮ.
ಸಣ್ಣ ಮಕ್ಳುಗಳು ಹುಷಾರು, ಬಿಸಿ ಇರುತ್ತೆ.
ಯಾರು ಅವ್ರ ಕಡೆ ಯಾರು?
ಯಾರು ಪೇಷಂಟ್ ಕಡೆ ಇದ್ರೆ ಕ್ಯೂವಲ್ ಬಂದು ನಿಂತ್ಕೊಳ್ಳಿ.
ಯಾರು ಪೇಷಂಟ್ ಬರ ಮೇಲೆ ಕಡೆಗೆ ಯಾರು?
ಸುಡ್ತೈತೆ ಸುಡ್ತೈತೆ ಪುಟ.
ಹ್ಞೂ ಬನ್ನಿ ಇಲ್ಲಿ.
ಪುಟ್ಟ ಈ ಕಡೆ
ಬರೋಣ, ಒಬ್ಬ ಕೊಡ ಕೊಡಿ ಮಗ.
ಮನೇಲಿ ಪ್ಲೇಟ್ ಕೊಡೋಣ.
ಬೇಕು ಮಗಲ್ಲಿ
ಅಲ್ಲೋ, ಇಲ್ಲಿ ಬರೋಣ, ಈ ಕಡೆ ಈ ಕಡೆ ಬಾ, ಈ ಕಡೆ ಅಣಿಯ, ಈ ಕಡೆ ಬಾ, ಇಲ್ಲಿ ಹೇಳ್ತೀನಿ.
ಮಗ ತಂದೆ ಹಾಕ್ ಮಗ. ನಿನ್ನೆ ಕೊಡೋದು ಅಲ್ಲ. ನಾನು ಕರೆದೇ ಬಾಂತಿ ವರ್ಷ ನಿಮಗೋಸ್ಕರ ಅಲ್ಲ, ಕೊಡ್ತೀನಿ ಸಿಕ್ಕಿರಿ.
ಕುತ್ಕೊಳ್ಳಪ್ಪ.
ನೀವು ಚೆನ್ನಾಗಿ ಇನ್ನೂ ಸ್ವಲ್ಪ ತೋರ ನಮ್ಮ ಮನೆ ಬನ್ನಿ ಕರೆದಿ ಕರೆದಿ ನೀವೆಲ್ಲ ಕೊಡಿ. ನಾನೇ ಕರ್ಸೋದು ತೋರಿ ಬರ್ತೀವಿ ಬನ್ನಿ.
ಕೊಡೋಣ.
ನಿಮ್ಮ ಕಡೆ ಯಾರು ಬಂದಾರಮ್ಮ? ಇವ್ರೇನ? ಬಾಮ್ಮ, ಇನ್ನೂ ಕೊಡ್ತೀನಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಕಡೆ ಯಾರಾದ್ರೂ ಬರ್ಬೇಕು. ಆ ಬ್ಯಾಗ್ ಕಲಿಕಡೆ ಬಾ, ಬ್ಯಾಗ್ ಕಲಿಕಡೆ ಬ್ಯಾಗೆಲ್ಲ ಕಲಿಕಡೆ ಕಲ್ಲು ನಮ್ಮವಲ್ಲ ಇಡೀ ಕಲಿಕಡೆ ಏನಾಗಲ್ಲ ಇಡು. ಜನ ಕೊಡಕ್ಕೆ ಕಲ್ಲು ಇಡಾಯ ಯಾವಂದಾರ ಏನೋ ನೀನೊಬ್ಬ ಕಲಿ ಕೆಳೆಯ ಜನ ಕೂಡ ಕಲ್ಲು ಮಾಡೋರು ನೀವು ಅಲ್ಲಿ ಬಂದು ಒಳಗೆ ಹೇಳ್ತಾರೆ ಪೇಷಂಟ್ ಕಲ್ಲು ಬಿಡಿಸಿ ಬನ್ನಿ ಅಂತ.
ಎರಡು ಕೈಯಲ್ಲಿ ಹಿಡ್ಕೊಳ್ರಿ. ಒಳಗಿಡಿಯಮ್ಮ, ಒಳಗಿಡಿಯಮ್ಮ, ಚೆಲ್ಲುತ್ತೆ.
ನಾವು ಕಲ್ಲು ಬಿಡಿಸಿ ಬರ್ಬೇಕಾಗತ್ತೆ.
ಹಾಂ, ಸಾಕು ಸಾಕು ಸಾಕು, ಮತ್ತೆ ಬರಲಿ.
ಬರೇ ಬರೆಯ ಏನೆಲ್ಲ ಬಿಡಪ್ಪ,
ಒಳಗಿಡಿಯಮ್ಮ, ಚೆಲ್ಲುತ್ತೆ.
ಬಾರಯ್ಯ ಬಾರಯ್ಯ ಬಿಡು ಮಗಲ್ಲಿ
ಒಳಗಿಡೀರಿ, ಚೆಲ್ಲುತ್ತೆ. ತಟ್ಟೆ ಕೊಡು, ತಟ್ಟೆ ಕೊಡು ಹಂಗೆ.
ಕೊಲ್ಲ ಮಗಕ್ಕೆ ಖಾಲಿ ಬಿದ್ದು ಐವತ್ತು ಸಾವಿರ. ಏಯ್ ಏಯ್ ಸುಮ್ಮನೆ ಸುಮ್ಮನೆ ಖಾಲಿ ಆಗ್ಬೇಡ ಮೇಲೆ ಖಾಲಿ ಬಿದ್ದು ಸುಖ ಸಿಗಲ್ಲ, ಹೊಡ್ಕೊಂಡು ಬಿಟ್ಟೋತೀನಿ. ಹೋಣ ನಮಗೆ ಬುಕ್ ಮಾಡಿ ಮಗುನ ಬುಕ್ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಬೇಡಿ.
ಎರಡು ಕೈಯಲ್ಲಿ ಹೆಂಗೆ ಮಾಡ್ಕೊಂತೀರ?
ಈ ಗಂಡನ್ನೇ ಬುಕ್ ಮಾಡ್ತಾರೆ, ಈಗ ಹೆಂಡತಿನೇ ಬುಕ್ ಮಾಡ್ತಾರೆ ಅಂತ ದೊಡ್ಡ ವಿಷಯನ.
ಬರ್ರಿ ಬರ್ರಿ, ಒಳಗಿಡಿ ಒಳಗಿಡಿ.
ಹೋಗಮ್ಮ, ಅಡ್ಡ ಬಿದ್ದು ಮೈ ಅಂತ ಹಾಕೊಂಡು ತಾಯಿ, ನಾನ್ ನಾಲ್ಕು ತಾಯಿ ಆಗ್ಬೇಕು ಅನ್ನೋ, ನೀನ್ ನನ್ನ ತಾಯಿ ನನ್ನ ತಾಯಿ ಮಾಡು ಅವ್ಳು ಮಾಡ್ತಾಳೆ.
ಬಾರಪ್ಪ ಈ ಕಡೆ ಬನ್ನಿ, ಹಿಂದೊಬ್ರು ಮುಂದೊಬ್ರು
ಲೈವಲ್ಲಿ ಹಾಕೋದು ಯೂಟ್ಯೂಬಲ್ಲಿ ಹಾಕೋದು ದುಡ್ಡು ಮಾಡಕ್ಕಲ್ಲ ನಾನು. ಒಂದೇ ಒಂದು ಅದೇ ಹೇಳ್ಬಾರ್ದು ಪದೇ ಪದೇ, ಒಂದೇ ಒಂದು ನೂರು ರೂಪಾಯಿ ದುಡ್ಡಿಲ್ಲ ಅಂತ ಡಾಕ್ಟರ್ ಒಬ್ಬ ನನ್ನ ಮಗುನೇ ನೋಡಿರ್ಲಿಲ್ಲ. ಇಲ್ಲ ಹದಿನೈದು ವರ್ಷ ಮಗಳಿಲ್ಲ ನಂಗೆ. ಇದೇ ಮನೆ, ಈ ಪಾಯ. ಈ ಮುತ್ತಂತ ಮಕ್ಕಳು ನಮ್ಮ ಅಪ್ಪ ಕರೆಂಟ್ ಹೊಡೆದಿದ್ದು ಯಾರು ಬಂದಿಲ್ಲ, ಅಪ್ಪ ಕೆಲಸ ಮಾಡ್ತಾವನೆ.
ಬಾರಣ ಬಾರಣ ಬಾರಣ, ಬೇಗ ಬೇಗ ಬರೋಣ.
ಇದನ್ನ ಯಾರೋ ನಿಮ್ಮಂತ ಬಡವರು ಬೇಡ್ಕೊಂಡಿಂದ ಯೂಟ್ಯೂಬ್ ಮಾಡೋದು. ನಾನು ನನಗೇನು ನಾನು ಸಿನಿಮಾನಲ್ಲ, ದುಡಿಸ್ಕೊಳೋದು ಅಲ್ಲ, ಯಾರು ನಾನು ಕೇಳೋದು ಅಲ್ಲ. ಯಾವೂರು? ನಮ್ಮೂರೇ. ಅಲ್ಲೆಲ್ಲಿದ್ದೇವಾ? ಅಲ್ಲಿದೆಯಾ? ಈಗ ಹೊಸ ಕಲ್ಯಾಣ ನಾಳೆ ಇರ್ಲಿಲ್ಲ ನಾವ.
ಹಾಸಿಗೆ ಇದ್ದಷ್ಟು ಕಾಚಾಚಿ ಕಂಡರ ಮನೆ ಬಗ್ಗೆ ನೋಡೋದು, ಕಂಡರ ವಿಷಯ ಮಾತಾಡಬೇಡಿ. ಆಗ ಜೀವನದಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ನನ್ನ ಭಾವನೆ. ನಾವು ನೆಮ್ಮದಿಯಾಗಿದ್ದೀಯಪ್ಪ. ನೀವು ಮಕ್ಕಳಾಗಿಲ್ಲ ಅಂತೀರ. ಮಗ ಒಳಗಿದ್ದಾನೆ, ಚಿಕ್ಕ ಮಗ ದೊರೆ ದುರ್ಗ ಅಂತ, ಚಿರಂಜೀವಿ ದುರ್ಗ ಅಂತ. ದುರ್ಗಮ್ಮ ಹೆಂಗೀತಿ ವಿಗ್ರಹ ಮೂರ್ತಿ ನೋಡಿದ್ರೆ ನೋಡಿದ್ದಾನೆ. ಒಂದು ದೊಡ್ಡ ಮಗ ಐದು ವರ್ಷ ಕೊಟ್ಟಂತ ಮಗ ನನಗೆ, ಐದು ವರ್ಷ ಮಕ್ಕಳ ಮಕ್ಕಳಿಲ್ಲ, ಹತ್ತು ವರ್ಷ ಒಬ್ಬ ಮಗ. ಏನು ವಿಗ್ರಹ ಇದಾವೆ ಅವನೊಳಗೆ ಆಟ ಆಡ್ತಾ ಇದ್ದಾನೆ. ಇವ್ ನೋಡ್ಬಿಡಿ, ಈ ದುರ್ಗಮ್ಮನ ಹೆಂಗಿದೆ ವಿಗ್ರಹ ಹಂಗೆ ಇದೆ. ನೀವು ಹತ್ರ ಮಕ್ಕಳಾಗ್ತಾವ ಅಂತ ಕೇಳ್ಬಿಡಿ ದೇವರಿಗೆ, ಮಗು ಕೊಡಿ ಅಂತ ಕೇಳಿ. ಆಮೇಲೆ ದೇವ್ರನ್ನ ಏನ್ ಕೇಳಿ ಗೊತ್ತಾ? ದುಡಿಯೋಕೆ ಒಂದ್ ಕೆಲಸ, ದುಡಿಯೋಕೆ ಒಂದ್ ಶಕ್ತಿ, ಎರಡೇ ಕೇಳ್ಬೇಕು. ದುಡಿಬೇಕು ಕಷ್ಟಪಟ್ಟೆ. ನಾವೆಲ್ಲ ಅಂತಂಬಲ್ಲ ದುಡಿತೀವಿ ನಾವೆಲ್ಲ. ನೀವು ದುಡೀರಿ. ಇಲ್ಲೇನ್ ಗುರುಗಳಿದಾರ, ಸ್ವಾಮಿಯರಿದಾರ, ಪವಾಡ ಪುರುಷ ಯಾರಿಲ್ಲ, ಇದೇ ಕೈ ಪವಾಡ. ಆದ್ರೆ ಅದ್ರ ಶಕ್ತಿ ಅಮ್ಮ. ನಾವೇನ್ ಗುರುಗಳು ಸ್ವಾಮಿಯರು ಅನ್ನೋದೇ ಇಲ್ಲ. ಈ ಜ್ವರ ಹುಷಾರಿಲ್ಲ ಅಂತ ಮಲಗಿದ್ದೇವೆ, ಕರ್ಕೊಂಬಂದು ಯಾರೋ ಬಂದೇ ವೃದ್ಧಬ್ಬ ಅಂತ ಜನ ಎಲ್ಲ ಪೂರ್ತಿ ನೋಡ್ತೀವಿ ನಾವು. ಬಂದರೆಲ್ಲ ಕೇಳ ಬಂದೆ ಲೇಟ್ ಆಗುತ್ತಾ ಅಂತ, ಎಷ್ಟು ದಿನ ಮಕ್ಕಳಾಗ್ತವೆ ಅಂತ ಕೇಳ್ತಾರೆ, ಎಷ್ಟು ದಿನ ಮದುವೆ ಆಗುತ್ತೆ, ಯಾವ ಸಾಯ್ತೀರ ಅಂತ ಯಾರು ಕೇಳೋದೇ ಇಲ್ಲ ಅಲ್ವಾ? ಸಾಲ ಮಾಡಿ ಸೂಲ ಮಾಡಿ ನಿಂತೀರಿ, ಸೈಟ್ ತಗೊಂಡಿಲ್ಲ ಮನೆ ತಗೊಂಡಿಲ್ಲ, ಎದುರುಬಡಿ ನಿಮ್ ನಿಮ್ ಸೈಟ್ ಫಿಕ್ಸ್ ಇರುತ್ತೆ ಆಲ್ರೆಡಿ. ಸಾಲವೂ ಇಲ್ಲ ಏನೂ ಇಲ್ಲ. ಕೈ ತಗೊಂಬರ್ತಾರೆ, ಕೈ ತಗೊಂಡ ಬಂದು ಗುಂಡಿ ಫಿಕ್ಸ್ ಆಗುತ್ತೆ, ತಲೆ ಕೆಡಿಸ್ಕೊಬಿಡಿ. ನಿಧಾನಕ್ಕೆ ಮನೆಗೆ ಹೋಗಿ. ಯಾವ ದೇವಸ್ಥಾನದಾಗ ಏನು ಸನ್ಮಾನ ಮಾಡಲ್ಲ, ಆ ದೇವಸ್ಥಾನದ ತಕ್ಕಂತೆ ಇರುತ್ತೆ ಶಕ್ತಿ. ಐದಡಿಗೆ ನೀರು, ಎಂಟಡಿ ವಿಗ್ರಹ ಮೂರ್ತಿ. ವಿಗ್ರಹ ಮೂರ್ತಿಗಳು ಹೆಂಗಿದೆ ನೋಡಲ್ಲ, ಸೊಳ್ಳೆ ಕಡೆಯಲ್ಲಿ ನೋಡಲ್ಲ, ಎಷ್ಟು ವ್ಯವಸ್ಥೆ ಇದೆ ಏನು ಏನು ಕಳ್ತನ ಮಾಡಲ್ಲ, ಒಂದು ರೂಪಾಯಿ ಕೇಳಲ್ಲ, ನೋಡೋದೇ ಇಲ್ಲ. ಕೇಳೋದೊಂದೇ. ಅಲ್ಲಾರೋ ಅಮ್ಮ ಈಗ ಕೇಳ್ತಾ ಇದ್ಲು, ಇನ್ನೂ ಲೇಟ್ ಆಗುತ್ತಾ ಸಮಯ ಬರ್ದು ಅಂತಲ್ಲ ಅನ್ನೇ ಹಿಂಗೆ ಕೇಳೋದು. ಏನಪ್ಪ ದೂರಿಂದ ಬರೋದು ಏನಕ್ಕೆ ಸಾಲ ಮಾಡ್ಕೊಂಡ್ ಬರೋದು, ಬಿಲ್ಡಪ್ ಕೊಡಕ? ತಾಯಿನೇ ಮೋಗ ಕರ್ಕೊಂಡು ಇದೇ ಕೈ ಸಿಕ್ಕಿರೋ ದೇವರು. ಐದಡಿಗೆ ನೀರು, ಎಂಟಡಿ ವಿಗ್ರಹ ಮೂರ್ತಿ. ವಿಗ್ರಹ ಮೂರ್ತಿ ಹೇಗಿದೆ ಹಾಗೆ ಮಕ್ಕಳು. ಆ ದೇವಸ್ಥಾನ ಪಾಯ ಹತ್ಬೇಕಾದ್ರೆ ಮೂರೇ ಮೂರು ಮೆಟ್ಟದಾಗಿ ಬಲಗಡೆ ಒಂಬತ್ತು ಮೆಟ್ಲವೆ, ಬಲಗಡೆ ತಿರುಗಿ ಸಾಕು ಕಾಣುತ್ತೆ ದೇವ್ರ ಬಾವಿ. ಯಾರು ದೇವ್ರ ಬಾವಿ ನೋಡಲ್ಲ, ಕಾವೇರಿ ಹೆಂಗಿದೆ ನೋಡಲ್ಲ, ಸೊಳ್ಳೆ ಕಡೆಯಲ್ಲಿ ನೋಡಲ್ಲ, ಎಷ್ಟು ವ್ಯವಸ್ಥೆ ಇದೆ ಏನು ಇನ್ನು ಒಂದು ರೂಪಾಯಿ ದುಡ್ಡು ಕೇಳಲ್ಲ ನೋಡಲ್ಲ. ಎಲ್ಲ ಅಂತರ ಫ್ರೀ ಕಟ್ತೀವಿ, ನಂಗೊಂದು ಅಂತರ ಕೊಡಿ, ನಮ್ಮ ಮಗ ನಮ್ಮ ಮಗಳಿಗೊಂದು ಅಂತರ ಕೊಡಿ, ಮನೆಗಿರೋಕೆ ಅಂತರ ಕೊಡ್ಬೇಕು ನಾವು. ಬಸ್ ಯಾರು ಇವ್ರಿಗೆ ಕೊಟ್ಟರೆ ಎರಡು ಸಾವಿರ ಕೊಡಿ, ಇನ್ನೂರು ಕೊಡಿ, ಎರಡು ಸಾವಿರ ಕೊಡಿ ಅಂತ ಮೊನ್ನೆ ಅವನೊಬ್ಬ ಆಯ್ತಾ. ಇನ್ನು ಮನೆ ಪಾಯಿಗೆ ದುಡ್ಡು ಕೊಡ್ತೀವಿ, ಯಾರಿಗೆ ಗೊತ್ತಾ? ಯಜಮಾನರುಗಳಿಲ್ಲ, ಒಂದು ತಾಯಿ ಕಷ್ಟಪಡ್ತಿದ್ದಲ್ಲ, ಮಕ್ಕಳು ಸಾಕಾಗಲ್ಲ ಅಂತರಿ ಒಂದೆರಡು ಸೀಟ್ ಕಟ್ತೀವಿ, ಮನೆಗಿಡಿ ಕಟ್ತಾನ ಅಂತ. ಯಾರಿಗೆ ಬಸ್ ಚಾರ್ಜ್ ನಿಜವಾಗಿಲ್ಲ ಅವ್ರಿಗೆ ಕೊಡೋಣ ಅಂತ. ಇವ್ರು ಬಂದಾರೆಲ್ಲ ಕೇಳೋದು, ನಂಗೊಂದು ಸೀರೆ ಕೊಡಿ, ನಂಗೊಂದು ಅಂತರ ಕೊಡಿ, ನೀರು ಕೊಡ್ತಿದ್ದೆ ಯಾರಿಗೆ ಪೇಷಂಟ್ ಕೂತಿರೋರಿಗೆ. ಅವ್ರ ಕಡೆ ಬರಂಗೇ ಇಲ್ಲ. ಎಂಟಿ ಗಂಡ ಕುಡಿ ಸಿಂಪಲ್ ಬರ್ತಾರೆ ಹಿಂಗೆ ಬ್ಯಾಗ್ ಹಿಡ್ಕೊಂಡು, ಲೇಟ್ ಆಗತ್ತಾ ಅಂತಲ್ಲ, ತಂಗಿ ಚೆನ್ನಾಗಿ ಓದೋದು ನಗ್ತಾ ನೋಡು, ಚೆನ್ನಾಗಿ ಲೇಟ್ ಆಗತ್ತಾ, ನಮ್ಮ ಮದುವೆ ನೋಡಿದ್ದಲ್ಲ ಅದು ಹಸ್ಬೆಂಡು. ಎರಡು ಇಂಗ್ಲೀಷ್ ಎಲ್ಲ ಪದ ಕೇಳ್ಬಿಡ್ತವೆ. ನಮ್ಮ ಮದುವೆ ನೋಡಿ ಅಂತ ಅಮ್ಮ ಕಲ್ ಬಿಡಿಸಿ, ಕಲ್ ಮೇಲೆ ನಾವು ಕಲ್ ಬಿಡಿಸಿ ಅಂತ ಪೂಜಾರ್ ಕರೆಯೋದು. ಗಂಡು ವಿಷಯ ಎಂತ ಕೇಳ್ಕೊಳ್ಳಿ, ಎಂತ ವಿಷಯ ಗಂಡ ಕೇಳ್ಕೊಳ್ಳಿ, ಮಕ್ಳು ವಿಷಯ ತಾಯರ್ ಬರ್ರಿ. ಇದೇನು ಹೊಸ್ತಾ ಅಜ್ಜಿ ಅಜ್ಜಿ ಬರ್ ಕರ್ಕೊಂಡ್ ಬರುತ್ತೆ, ಮಗಳು ಅಳುತ್ತೆ ಅಂತೆ, ರಮ್ಮ ತೆಗೆದ ಅಳಲ್ವಾ?